ಇನ್ವೆಸ್ಟ್ಮೆಂಟ್ ಫ್ರಾಡ್ಸೇ ಈಗ ನಂಬರ್ 1 ಇದರಲ್ಲಿ ಇದೆ. ಯಾರು ಅನ್ಎಜುಕೇಟೆಡ್ಗೆ ಇವರು ಟಾರ್ಗೆಟ್ ಮಾಡ್ತಲ್ಲ, only educated, especially software engineers, doctors. Infosys Narayana Murthy sir ಮಾತಾಡ್ದಂಗೆ, ಇಲ್ಲಾಂದ್ರೆ ಟ್ರಂಪ್ ಮಾತಾಡ್ದಂಗೆ, ಇವೆಲ್ಲ AI generated. ಅದು ಈಸಿಯಾಗಿ ದುಡ್ಡುಗಳು ಡಬಲ್ ಆಗೋ ಚಾನ್ಸೇ ಇಲ್ಲ. ಆಮೇಲೆ ಯಾವುದೇ ಕಾರಣಕ್ಕೂ 100% ಪ್ರಾಫಿಟ್ ಅಂತೂ ಎಲ್ಲೂ ಸಿಗೋದೂ ಇಲ್ಲ. ನಮ್ದು ಇಷ್ಟೇ ನಾವು ತಿಳ್ಕೋಬೇಕು, ವಿತೌಟ್ ಡಿಮ್ಯಾಟ್ ಅಕೌಂಟ್ anything market.
Not do anything in share market.
ನೀವು ಯಾವಾಗ ನಿಮಗೆ ಇದು ಮೋಸ ಅಂತ ಗೊತ್ತಾಗುತ್ತೋ ಇಮ್ಮಿಡಿಯೇಟಾಗಿ 1930 ಕಾಲ್ ಮಾಡಿ. ನಂದು ರಿಕ್ವೆಸ್ಟು, ಯಾರ್ಯಾರು ಇದು ಸೈಬರಿಗೆ ವಿಕ್ಟಿಮ್ ಆಗ್ತಾಯಿದ್ರೋ ಬಂದು ಕಂಪ್ಲೇಂಟ್ ಕೊಡಿ ಅಂತ ನಾನು ಹೇಳ್ತೇನೆ. ವೀಡಿಯೋಸ್ಗಳಿಗೆ ಲೈಕ್ ಕೊಡೋದು, ಕಮೆಂಟ್ಸ್ ಕೊಡೋದು, ಅವನ್ನ ಫಾರ್ವರ್ಡ್ ಮಾಡೋದು ಕೆಲವೊಂದು ಸತಿ ಅದು ಅಫೆನ್ಸ್ ಇದೆ.
ಹಾಂ ಹಾಂ.
ಈಗ ಸೋಷಿಯಲ್ ಮೀಡಿಯಾದ್ದು ಎಷ್ಟು ಪ್ರಾಸ್ ಇದೆ ಅಷ್ಟೇ ಕಾನ್ಸ್ ಇದೆ, ಅದನ್ನ ನೋಡ್ಕೊಂಡು ಯೂಸ್ ಮಾಡಬೇಕು.
ಚೀಟಿ ವ್ಯವಹಾರದಲ್ಲಿ ಏನಾಗ್ತದೆ, ಯಾವುದೇ ರೀತಿ ರಿಜಿಸ್ಟ್ರೇಷನ್ ಆಗಿರೋದಿಲ್ಲ. ಅದು ಮೂಲತಃ ಅವರೆಲ್ಲ ಗ್ರೂಪಲ್ಲಿ ಮಾಡ್ಕೊಂಡಿರ್ತಾರೆ.
ಹ್ಮ್. ಎಲ್ಲಿವರೆಗೆ ಮೋಸ ಹೋಗೋರು ಇರ್ತಾರೆ, ಅಲ್ಲಿ ಮೋಸ ಮಾಡೋರು ಇದ್ದೇ ಇರ್ತಾರೆ.
ಇರ್ತಾರೋ ಅಲ್ಲಿ ತನಕ ಮೋಸ ಮಾಡೋರು. ದುರಾಸೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು.
ಕಡಿಮೆ.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥದ್ದನ್ನು ವೆರಿಫೈ ಮಾಡಬೇಕು ನೀವು. Credentials very very important.
ಹ್ಮ್
ಎಲ್ಲಿ ಬೇಕಲ್ಲ ನಾವು ಎಲ್ಲ ಕಡೆ ಕೊಟ್ಬಿಡ್ತೀವಿ, ಅದನ್ನು ಕೊಡೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಅಕೌಂಟ್ಗಳನ್ನ ಯಾರಿಗೂ ಕೊಡೋಕೆ ಹೋಗ್ಬೇಡಿ, ಮಹಾ ಅಪರಾಧ. ಅಲ್ಲಿ.
ಮೊಬೈಲ್ ಸಿಮ್ಮು ಮತ್ತು ಅಕೌಂಟ್ಸ್ಗಳನ್ನ ನಿಮ್ಮ ಹೆಸರಿನಾಗಿರೋ ಸಿಮ್ಮು ನೀವು ಯೂಸ್ ಮಾಡಿ, ಬೇರೆಯವ್ರಿಗೆ
ಹ್ಮ್
ಕೊಡಬೇಡಿ.
ಕೊಡಬೇಡಿ.
ಹ್ಮ್ ಹ್ಮ್.
ನಿಮ್ಮ ಅಕೌಂಟ್ನ ನೀವೇ ಯೂಸ್ ಮಾಡಿ, ಬೇರೆಯವ್ರಿಗೆ ಕೊಡಬೇಡಿ.